ಸಾಂಪ್ರದಾಯಿಕ ಇಂಧನ ಮೂಲಗಳ ಜೊತೆಗೆ ಆಧುನಿಕ ತಂತ್ರಜ್ಞಾನ ಆಧಾರಿತ ವಸ್ತುಗಳ ಬಳಕೆ ಮೂಲಕ ಜೀವನ ನಿರ್ವಹಣೆ ಸುಲಭಗೊಳಿಸುವುದು ಇಂದಿನ ಅಗತ್ಯವಾಗಿದೆ. ವಿಜ್ಞಾನ, ತಂತ್ರಜ್ಞಾನ ಮಾನವನ ಏಳಿಗೆಗೆ ಸಹಕಾರಿಯಾಗಿವೆ. ಈ ಕುರಿತು ಒಂದು ವರದಿ.
ಕಾಲಕ್ಕೆ ತಕ್ಕಂತೆ ಹೊಸತನವನ್ನ ಮೈಗೂಡಿಸಿಕೊಂಡಾಗಲೇ ಉತ್ತಮ ಜೀವನ ನಡೆಸಲು ಸಾಧ್ಯ. ಆಧುನೀಕರಣದಲ್ಲಿ ಎಲ್ಲವೂ ಯಂತ್ರಮಯವಾಗಿದೆ. ವಿಜ್ಞಾನ, ತಂತ್ರಜ್ಞಾನದಿಂದ ಮಾನವನ ಜೀವನ ಮಟ್ಟ ಸುಧಾರಣೆಯಾಗುತ್ತಿದೆ. ಭಾರತ ಜನಸಂಖ್ಯೆ ಸಶಕ್ತ ಮಾನವ ಸಂಪನ್ಮೂಲದ ಪ್ರತೀಕ. ನಿತ್ಯವೂ ಸಂಶೋಧನೆಗಳ ಮೂಲಕ ಹೊಸ ವಸ್ತುಗಳು ಮಾರುಕಟ್ಟೆ ಪ್ರವೇಶಿಸುತ್ತಿವೆ. ಇತ್ತೀಚೆಗೆ ಜನಪ್ರಿಯವಾದ ವಿದ್ಯುತ್ ಚಾಲಿತ ವಾಹನಗಳು ಪರಿಸರ ಪೂರಕವಾಗಿದ್ದು, ಸಾಂಪ್ರದಾಯಿಕ ಇಂಧನ ಬಳಕೆ ಮೇಲಿನ ಹೊರೆ ಕಡಿಮೆಗೊಳಿಸಿವೆ. ಬೆಂಗಳೂರಿನಲ್ಲಿ ಇವಿ ಪರೀಕ್ಷಾ ಸೌಲಭ್ಯ ಕೇಂದ್ರ ಆರಂಭಗೊಳ್ಳುತ್ತಿರುವುದು ಹೊಸ ಅವಕಾಶಗಳನ್ನು ಕಲ್ಪಿಸಿದೆ. ದೂರದರ್ಶನದೊಂದಿಗೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ರಾಷ್ಟ್ರೀಯ ತಪಾಸಣಾ ಕೇಂದ್ರ ಸಂಶೋಧನೆ ಮೂಲಕ ಜನಸಾಮಾನ್ಯರಿಗೆ ಅನುಕೂಲವಾಗುವ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತಿದೆ. ಇವಿ ಬ್ಯಾಟರಿಯಲ್ಲಿ ಪರೀಕ್ಷಾ ಸೌಲಭ್ಯ ಕೇಂದ್ರದ ಸ್ಥಾಪನೆ ಮಾಡುತ್ತಿರುವುದರಿಂದ ಇವಿ ಬ್ಯಾಟರಿ ಉತ್ಪಾದಕರು, ಬಳಕೆದಾರರಿಗೆ ಅನುಕೂಲವಾಗಲಿದೆ ಎಂದರು.
ಸೊ ಇಲ್ಲಿ EV testing, battery test ಶುರು ಮಾಡಿದೆ. ಯಾಕಂದರೆ ಮುಂದೆ ಬರುವಂಥ ದಿವಸ ಅದು EV testing ಕಾಲ ಇರೋದ್ರಿಂದ ಶುರು ಮಾಡಿದೆ. ವಾಟರ್ಗೆ ಸಂಬಂಧಿಸಿರ್ಬೋದು, ಮೆಜರ್ಮೆಂಟಿಗೆ ಸಂಬಂಧಿಸಿರ್ಬೋದು, ಈ ರೀತಿ ಬೇರೆ ಬೇರೆ ಎಲ್ಲ ಶುರು ಮಾಡಿದೆ. ನಮ್ಮ ಸೆಂಟ್ರಲ್ ವಿಸ್ತಾದಲ್ಲಿಯೂ NTHದವರೇ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅದರಿಂದ EV battery ಮ್ಯಾನುಫ್ಯಾಕ್ಚರರ್ಸ್ಗೆ ಭಾಳ ದೊಡ್ಡ ಒಂದು ಅನುಕೂಲ ಆಗಲಿದೆ.
ಉದ್ಯಮಿ ನರೇಂದ್ರ, ಚಿನ್ನ ಬೆಳ್ಳಿಯಂತಹ ಸೂಕ್ಷ್ಮ ವಸ್ತುಗಳನ್ನು ಮಾಪನ ಮಾಡಲು ಬ್ಯಾಟರಿ ಅಳವಡಿಸಿದ ಉಪಕರಣಗಳು ನಿಖರತೆ ಹೊಂದಿದ್ದು, ಗ್ರಾಹಕರಿಗೆ ಸ್ಪಷ್ಟ ದರ ಹಾಗೂ ಮೌಲ್ಯ ಅರಿಯಲು ಸಹಾಯಕವಾಗಿದೆ ಎಂದರು.
ಮೇಜರ್ಲಿ ಯೂಸ್ ಆಗೋದು ಇವಾಗ ನೀವು ಜ್ಯುವೆಲರಿ ಇದಕ್ಕೆಲ್ಲ ಹೋದರೆ ಎಲ್ಲ ಜ್ಯುವೆಲರಿ ಶಾಪಲ್ಲಿ ನೀವು ಬ್ಯಾಲೆನ್ಸಸ್ ನೋಡ್ತೀರಾ. ಯಾಕಂದರೆ as per the legal metrology ಅಂದರೆ ಇದು ಭಾಳ ಅಕ್ಯುರೇಟ್ ಬೇಕು ಕನ್ಸ್ಯೂಮರ್ಸ್ಗೆ. ಸೊ ಯಾವಾಗ ಅಕ್ಯುರೇಟ್, ಯಾಕಂದರೆ ಗೋಲ್ಡ್ ರೇಟ್ ಎಲ್ಲ ಜಾಸ್ತಿ ಇರೋದ್ರಿಂದ ಕನ್ಸ್ಯೂಮರ್ಸ್ಗೆ ಎಫೆಕ್ಟ್ ಇದಾಗಬಾರ್ದಂತ ಒಳ್ಳೆ ಮೇಕ್ ಬ್ಯಾಲೆನ್ಸ್ ಕೊಡಬೇಕಂತ ಇದೆ. ಆಲ್ರೆಡಿ ಇದು ಎಲ್ಲ ಮಷಿನ್ಸು ಇದು ಇವಾಗ ನೋಡ್ತೀರ ಜ್ಯುವೆಲರಿಯಲ್ಲಿ ಇನ್ಸ್ಟಾಲ್ ಆಗಿದೆ.
ಮತ್ತೋರ್ವ ಉದ್ಯಮಿ ಸಂಗನಗೌಡ ಪಾಟೀಲ್, ಧಾನ್ಯಗಳಲ್ಲಿನ ಅನುಪಯುಕ್ತ ವಸ್ತುಗಳನ್ನು ಬೇರ್ಪಡಿಸಲು ಯಂತ್ರೋಪಕರಣಗಳು ಮಾರುಕಟ್ಟೆಗೆ ಪ್ರವೇಶಿಸಿದ್ದು, ಇವುಗಳ ಸಹಾಯದಿಂದ ಧಾನ್ಯಗಳಿಗೆ ಮಾರುಕಟ್ಟೆಯಲ್ಲಿ ಗುಣಮಟ್ಟದ ಬೆಲೆ ಲಭಿಸಲಿದೆ ಎಂದು ತಿಳಿಸಿದರು.
ವಾಟರ್ ಕಂಟೆಂಟ್ ಇದ್ದರೆ ನೀವು ಹೋಗಿ ಮಾರ್ಕೆಟಿಗೆ ನೀವು ಏನಾದರೂ ನೀವು ಕೊಡಬೇಕಂತ ಅಂತ ಹೇಳಿದ್ರೆ ಅವಾಗ ಏನಾಗುತ್ತೆ, ಪ್ರೈಸ್ ಕಡಿಮೆ ಹಾಕ್ತಾರೆ ಅವರು. ಗ್ರೇನ್ಸ್ ಹಾಕಿ ನೀವು ಟೆಸ್ಟ್ ಮಾಡಿದಾಗ ಅವಾಗ ನಿಮ್ಗೆ ಕರೆಕ್ಟಾಗಿ ಕ್ವಾಂಟಿಟಿ ಹೇಳುತ್ತೆ, ಇದರಲ್ಲಿ ಎಷ್ಟು ಮಾಯ್ಚರ್ ಇದ್ದರೆ ಎಷ್ಟು ಇದಕ್ಕೆ ಪ್ರಾಡಕ್ಟ್ ಇದೆ ಅಂತ. ಅದ್ರ ಮೇಲೆ ನೀವು ಮೈನಸ್ ಮಾಡಿ ಆ ಪ್ರಕಾರ ನೀವು ರೇಟ್ ರೈತರಿಗೆ ಕೊಡ್ಬೋದು. ಸರ್, ರೈತರಿಗೆ ಭಾಳ ಹೆಲ್ಪ್ ಆಗುತ್ತೆ ಈ ಥರ ಮಷೀನ್.
ದೂರದರ್ಶನದೊಂದಿಗೆ Koramangala sub division inspector H Raghavendra, ಲಾಭದ ಉದ್ದೇಶಕ್ಕೆ ಕೆಲ ವ್ಯಾಪಾರಿಗಳು ಗ್ರಾಹಕರಿಗೆ ಮೋಸ ಮಾಡುತ್ತಾರೆ. ಅಂಥವುಗಳನ್ನ ಪತ್ತೆ ಮಾಡಲು ವಿಶಿಷ್ಟ ಅಳತೆ ಮಾಪನಗಳ ಬಳಕೆ ಮಾಡಿ ಗ್ರಾಹಕರಿಗೆ ನ್ಯಾಯ ಒದಗಿಸಲಾಗುವುದು ಎಂದು ಹೇಳಿದರು.
High accuracy test weights madam. ಇದು ಅಂಗಡಿಲಿ ಯೂಸ್ ಮಾಡೋದು ಕಮರ್ಷಿಯಲ್ ವೇಟ್ಸ್ ಅಂತ ಇರುತ್ತೆ. ಇಲ್ಲಿ high accuracy working standard weights ಇಂದ ಆ ಕಮರ್ಷಿಯಲ್ ವೇಟ್ಸ್ನ ಕಂಪೇರ್ ಮಾಡ್ತೀವಿ ನಾವು. ಕಂಪೇರ್ ಮಾಡಿ ಅದನ್ನು ವ್ಯತ್ಯಾಸ ಇದ್ದರೆ ಅದಕ್ಕೆ ಲೆಡ್ಡಲ್ಲಿ ಹಾಕಿ ಆಮೇಲೆ ಗೌರ್ಮೆಂಟಿಂದ ಸೀಲ್ ಮಾಡ್ತೀವಿ ವರ್ಷ ವರ್ಷ ಮೇಡಮ್. ವೆರಿಫಿಕೇಷನ್ ಸ್ಟ್ಯಾಂಪಿಂಗ್ ಅಂತ ಕರೀತಾರೆ ಇದು. ಇದು ಅಂಗಡಿಲಿ ಇರೋಲ್ಲ ಮೇಡಮ್, ಇದು ಕಮರ್ಷಿಯಲ್ ಪರ್ಪಸಲ್ಲಿ ಇರೋಲ್ಲ, ಗೌರ್ಮೆಂಟ್ ಲೆವೆಲಲ್ಲಿ ಇರುತ್ತೆ ಇದು.
ಒಟ್ಟಾರೆ ಆಧುನಿಕ ತಂತ್ರಜ್ಞಾನ ಮಾನವನ ಉನ್ನತಿಗೆ ಪೂರಕವಾಗಿದ್ದು, ಜೀವನ ನಿರ್ವಹಣೆ ಸುಗಮಗೊಳಿಸಲು ವಿಜ್ಞಾನ ತಂತ್ರಜ್ಞಾನ ಪ್ರಮುಖ ಪಾತ್ರ ವಹಿಸಿದೆ.